ರೈತರ ಜಮೀನಿಗೆ ವಿದ್ಯುತ್ ನೀಡದಿರದ ಹಿನ್ನೆಲೆ ಗ್ರಾಮಸ್ಥರ ಪ್ರತಿಭಟನೆ. ತಾಲೂಕಿನ ದೊಡ್ಡ ಉಳ್ಳಾರ್ತಿ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಹಿನ್ನೆಲೆ ಬೆಳೆಗಳು ಒಣಗುತ್ತಿದ್ದು, ಇದರಿಂದ ಕಂಗೆಟ್ಟ ನೂರಾರು ರೈತರು ದೊಡ್ಡ ಉಳ್ಳಾರ್ತಿ ಉಪವಿಭಾಗಾಧಿಕಾರಿ ಬೆಸ್ಕಾಂ ಕಚೇರಿಗೆ ಇಂದು ಮುತ್ತಿಗೆ ಹಾಕಿದರು. ರೈತ ಮುಖಂಡ ತಿಪ್ಪೇಸ್ವಾಮಿ ಈಗಾಗಲೇ ದೊಡ್ಡ ಉಳ್ಳಾರ್ತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಕಾರಣ ನೀರಾವರಿ ಜಮೀನುಗಳಲ್ಲಿ ಬೆಳೆಗಳು ಒಣಗುತ್ತಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಸಹ ತೊಂದರೆಯಾಗಿದೆ. ಆದ್ದರಿಂದ ನೊಂದ ರೈತರು ಇಂದು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದ್ದೇವೆ. ಅಧಿಕಾರಿಗಳು ರೈತರ ಕೊಳವೆ ಬಾವಿಗಳಿಗೆ ಸಮರ್ಪಕ ವಿದ್ಯುತ್ ನೀಡುವವರೆಗೂ ನಾವು ರೈತರು ಎಲ್ಲೂ ಹೋಗುವುದಿಲ್ಲ. ನೀವು ಅಧಿಕಾರಿಗಳು ಸಹ ಹೊರ ಹೋಗದಂತೆ ನಮಗೆ ನ್ಯಾಯ ಕೊಡಬೇಕು ಹಾಗೂ ಹಲವಾರು ಪಂಪ್ಸೆಟ್ಗಳು ಶಾರ್ಟ್ ಸರ್ಕ್ಯೂಟ್ನಿಂದ ನಿಂತು ಹೋದರೂ ಕೂಡ ರಿಪೇರಿಗೆ ಬಾರದ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಈ ವೇಳೆ ರೈತ ಸಂಘ ಮುಖಂಡರುಗಳು, ಜಮೀನಿನ ಮಾಲೀಕರು ಪಾಲ್ಗೊಂಡಿದ್ದರು.
ಇದು ಸಮಸ್ಯೆ ಬಂದಿರೋದು. ಅಲ್ಲಿ ನಾವು ನಿನ್ನೆ ನಿಮ್ಮ ಉಳ್ಳಾರ್ತಿ ಕಡೆ ಕರೆಂಟ್ ಕೊಟ್ಟು, ಚಿಕ್ಕುಳ್ಳಾರ್ತಿ ಉಳ್ಳಾರ್ತಿ ಕರೆಂಟ್ ಕರೆಂಟ್ ಕೊಟ್ಟು ಒಂದು ಗಂಟೆವರೆಗೂ, ಒಂದು ಗಂಟೆ ಒಂದ ಈ ಕಡೆ ಕೊಡೋಕ್ಕೆ ಯಾರಿಗೆ ಗೊಣ್ಣೆರ್ ಕಡೆ ಕೊಡೋಕ್ಕೆ ಲೈನ್ ಟ್ರಬಲ್ ಬಂತು. ನಾಲ್ಕು ಗಂಟೆಗೆ ಟ್ರಬಲ್ ಅಟೆಂಡ್ ಆಯ್ತು. ಚಾರ್ಜ್ ಮಾಡಿಸ್ದ್ವಿ. ಚಾರ್ಜ್ ಮಾಡಿಸ್ಮೇಲೆ ಮತ್ತೆ ಅವ್ರಿಗೆ ಕಂಟಿನ್ಯೂ ಐದು ತಾಸು ಕೊಡ್ಬೇಕಲ್ಲ, ಒಂಬತ್ತು ಗಂಟೆವರೆಗೆ ಲೈನ್ ಕೊಟ್ಟರೆ ಕರೆಂಟ್ ಕ್ಲೋಸ್ ಆಗ್ಬಿಡ್ತೈತೆ. ಆರು ಗಂಟೆಗೆ ಟ್ರಿಪ್ ಮಾಡಿ ಕುಂದಿರ್ತಾರೆ. ನಾವು ಆರಿಂದ ಒಂಬತ್ತು ಗಂಟೆವರೆಗೂ ಪೀಕ್ ಅವರು ಕೊಡೋಕ್ಕಾಗಲ್ಲ ಈ ಟೈಮ್ ಅಂತ ಅವ್ರು ಕ್ವಶನ್ ಮಾಡಿ ಕುಂದಿರ್ತಾರೆ.
ಅವ್ರ ಸ್ಟೇಷನ್ನಾಗ ಯಾವನಪ್ಪ ಮಾಸ್ಟರ್ ಇಳ್ದವನು?
ಅದೇ ಈ ಕ್ಯಾಪ್ಸಲ್ಲಿ ನಿಮ್ ಸಂತೋಷ ನಂಬರ್ ಕೊಟ್ಟಲ್ಲ ಅವರೇ.
ಸಂತೋಷ ಅವನ್ ಮತ್ತೆ ಅವನು ಕೇಳಾಗ ಯಾಕೆತ್ತಲ್ಲ ಅವನು?
ಈಗ ಅದೇ ಸಮಸ್ಯೆ ಬಂದು ಸಾವಿರದ ಬರ್ರಿ.
ಈಗ ಅವನಿಗೆ ಮಾನ ಮರ್ಯಾದೆ ನಾಚಿಕೆ ಇದ್ರೆ ಬೋಸುಡಿ ಮಗ ಫೋನ್ ಎತ್ತಾನ ಅವನು.
ಈಗ ನಾನು ಹದಿನೈದು ನಿನ್ನೆ ನಿನ್ ನಿನ್ನೆ ಹದಿನೈದು ಮದಕರಣಿ ಫೋನ್ ಮಾಡಿದೆ, ನಿಮ್ದು ಹದಿನೈದು. ನಮ್ಮ ಸ್ಟೇಷನ್ ಅರ್ಧ ಸಮಸ್ಯೆ.
ನೂರ್ ಸಾರಿ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ ಅಂದ್ರೆ ಏನರ್ಥ ಅವನಿಗೆ?
ಏನಾನ ಟ್ರಬಲ್ ಬಂದ್ರೆ ಜಲ್ದಿ ಟೆಸ್ಟ್ ಚಾರ್ಜ್ ಮಾಡ್ಕೊಡಂದ್ರೆ ಮಾಡ್ಕೊಡಲ್ಲ. ನಾವು ಮೂರೇ ಟೆಸ್ಟ್ ಚಾರ್ಜ್ ಕೊಡೋದು. ಇಷ್ಟು ದೊಡ್ಡ ಲೈನ್ಗೆ ಮೂರು ಟೆಸ್ಟ್ ಚಾರ್ಜ್ ಕೊಟ್ರೆ ನಾವ್ ಹೆಂಗ್ ಅಟೆಂಡ್ ಮಾಡೋ ಟ್ರಬಲ್?
ಈಗ ನೀನ್ ನೀನೊಬ್ಬನೇನ ಮಾಡಬೇಡ.
ಅಲ್ಲಣ್ಣ, ಈಗ ಏನಂತಂದ್ರೆ ನಿಮ್ಗೆ
ಈಗ ಅಣ್ಣ ಅಲ್ಲೇ ಕರೆಕ್ಟ್ ಮೇಲೆ ಆಫೀಸ್ಗೆ ಫೋನ್ ಮಾಡಿದ್ದೆ ನಾನು.
ಅವರು ನಿನ್ ಜೊತೆ ಅವರು ಬರ್ಲಿ, ನಿನ್ ಜೊತೆ ಅವರು ಬರ್ಲಿ.
ಫೋನ್ ಮಾಡಿದ್ರೆ ಏನಂತ ಗೊತ್ತಾ ಅವನು,
ಲೈನ್ ಹುಡುಕ್ರಿ ಅಂತಾರೆ.
ಹ್ಞೂನಪ್ಪ, ನಿನ್ ಜೊತೆ ಅವರು ಬರ್ಬೇಕು.
ಬೆಳೆ ಎಲ್ಲ ಬಾರ್ದ ಸರ್ ಅಂತಂದ್ರೆ ನಾನು ನಾ ಬಂದಿರೋಣ ಅಂತ ಕೇಳ್ತಾನೆ ಅವನು.
ಹಾ,
ಹೇಳ್ರಿ ಸಂತೋಷ.
ಹಾ, ನೀರು ನಾವೇನಂತ ಕೇಳ್ತಾರೆ ಆಫೀಸ್ಗೆ.
ಲೈನ್ ಹುಡುಕ್ರಿ ಅಂತಾರೆ.
ಅದಕ್ಕೆ ಮೇಡಮ್
ಹಾ
ಏನ್ ಸ್ವಲ್ಪ
ಅವ್ರ
ಇವರೆಲ್ಲ ಏನ್ ಮಾಡ್ತಾರೆ
ಹಾ
ಕುತ್ಕೊಂಬರ್ಲಿ, ಮೇಡಮ್ ಅವ್ರನ್ನ ಕರೆಸ್ಕೊಂಬ ಇಲ್ಲಿಗೆ.
ಹೇಳಿ ಇವ್ರು?
ಹೌದು,
ಇಲ್ಲಿ ಕರ್ಸೋಣ ಮೇಡಮ್, ಕರ್ಕೊಂಡು ಎಷ್ಟು ಲೈನ್ ಅಂತ ಮಾತಾಡೋಣ.
ಅವ್ರು ಮಹಬೂಬ ಬರ್ಲಿ, ಯಾರು
ಮಾತಾಡೋದು ನಾನ್ ಬಂದಿರೋ
ನಾನು ಅದೇ ಹೇಳಿರೋದು.
ಸಂತೋಷ ಸಂತೋಷ ಬರ್ಲಿ ಅವನು.
ಅಲ್ಲಿ ಹೋಗಿ ಕೂತ್ಕೊಳ್ರಿ. ಆರು ಗಂಟೆ ಮೇಲೆ ತ್ರೀ ಪೇಸ್ ಏನ್ ಕೊಡಲ್ಲ, ಟ್ರಬಲ್ ಇರ್ತದ.
ಫೋನ್ ಯಾಕೆ
ಅಣ್ಣ
ಬೇಡ, ಇದೇ ಶಾಮೇಲೆ.
ಅಣ್ಣ ಹೇಳು, ಸಮಸ್ಯೆ ಏನು ಹೇಳು, ಸಮಸ್ಯೆ ಏನು ಹೇಳು ಒಂದು ನಿಮಿಷ.
ಈಗ ನಮ್ಮ ದೊಡ್ಡಉಳ್ಳಾರ್ತಿ ರೈತರಿಗೆ ಈಗ ತ್ರೀ ಫೇಸ್ ಕರೆಂಟು ಹಗಲೆಲ್ಲ ಚಾರ್ಜ್ ಇದಾಗ್ತಾ ಇದೆ.
ಹ್ಞೂ ಹಾಂ ಹಾಂ.
ಅದಕ್ಕೋಸ್ಕರ ನಾ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು ಸಹ ಅವರು ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ. ದಯವಿಟ್ಟು ಇದ್ರು ನಾವೆಲ್ಲ ಲೈನು ಅಟೆಂಡ್ ಮಾಡ್ತೀವಿ ಮಾಡ್ತಿದ್ದೀವಿ ಅಂತ ಏನಾದರೂ ಅಟೆಂಡ್ ಮಾಡಿ ನಮಗೆ ತ್ರೀ ಫೇಸ್ ಕರೆಂಟ್ ಕೊಡ್ಬೇಕು ದಯವಿಟ್ಟು. ಯಾಕಂದರೆ ಇಟ್ಟಿರೋ ಬೆಳೆ ಎಲ್ಲ ಒಣಗೋಗ್ತಿದ್ದಾವೆ. ನಮಗೇನು ಸಮರ್ಪಕವಾಗಿ ವಿದ್ಯುತ್ ಏನು ನಮ್ಮ ಟೈಮಿಂಗ್ಸ್ ಇದೆಯಾ ಏಳು ಏಳು ಗಂಟೆ ಏಳು ಗಂಟೆಗೆ ನಮಗೆ ಕರೆಂಟ್ ಕೊಟ್ಟರೆ ಸಾಕು.
ಏಳು ಗಂಟೆ ಅಂತ ಕೊಡಲ್ಲ, ಏಳು ಗಂಟೆ ಕೊಡಲ್ಲ, ಬರೀ ಮೂರು ಗಂಟೆ ನಾಲ್ಕು ಗಂಟೆ ಕೊಡ್ತಾರೆ ನಮ್ಗೆ.
ಈಗ ಒಂದು ಸಾರಿ ಟ್ರಿಪ್ ಆಗುತ್ತೆ, ಒಂದು ಸಾರಿ ಚಾರ್ಜ್ ಆಗುತ್ತೆ. ಈಗ ಇಪ್ಪತ್ನಾಲ್ಕು ಗಂಟೆ ರೈತರು ಕಾದ್ಕೊಂಡಿರೋಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಐದು ನಿಮಿಷ ತೆಗೆಯೋದು ಐದು ನಿಮಿಷ ಕೊಡೋದು ಮಾಡಿದರೆ ನಮಗೆ ಮೋಟ್ರುಗಳು ಎಲ್ಲ ಸುಟ್ಟು ಹೋಗ್ತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ನಮಗೆ ಏಳು ಗಂಟೆ ಸಮರ್ಪಕವಾಗಿ ತ್ರೀ ಫೇಸ್ ಕರೆಂಟ್ ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದೆಲ್ಲ ನಮ್ಮ ದೊಡ್ಡಉಳ್ಳಾರ್ತಿ ರೈತರ ಪರವಾಗಿ.